ಜ್ಞಾನಿಗಳಾದ ದೇವಾಂಶ ಸಂಭೂತರಾದ ಅದ್ಭುತವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನು ಸಂಪಾದಿಸಿಕೊಂಡಿರ್ತಕ್ಕಂತಹ ವಿಷ್ಣುತೀರ್ಥರ ದಿವ್ಯವಾಗಿರ್ತಕ್ಕಂತಹ ಆರಾಧನಾ ಮಹೋತ್ಸವ. ವಿಷ್ಣುತೀರ್ಥರು ಅಂತಂದರೆ ಅಪ್ರತಿಮವಾದ ವ್ಯಕ್ತಿತ್ವ. ಸರಿಯಾದ ಒಂದು ಆಶ್ರಮವನ್ನು ಪರಿಪಾಲನೆಯನ್ನು ಮಾಡಲಿಕ್ಕೆ ನಮ್ಮಿಂದ ಆಗುವುದಿಲ್ಲ. ಬ್ರಹ್ಮಚರ್ಯವನ್ನು ಸರಿಯಾಗಿ ಪರಿಪಾಲನೆ ಮಾಡಿದ್ದೇವೆಯಾ? ಆರನೇ ವರ್ಷ ಏಳನೇ ವರ್ಷಕ್ಕೆ ಉಪನಯನವೇ ಆಗಿಲ್ಲ. ಉಪನಯನವಾದ ಮೇಲೆ ಗಾಯತ್ರಿ ಜಪ, ಸಂಧ್ಯಾವಂದನ, ಅಗ್ನಿ ಅನುಷ್ಠಾನ ಅದು ಯಾವುದೂ ನಮ್ಮಿಂದ ಆಗುವುದಿಲ್ಲ. ವೇದಾಧ್ಯಯನ ಶಾಸ್ತ್ರಾಧ್ಯಯನ ಅಂತ ಅನ್ನೋದು ದೂರದ ಮಾತು. ವಿಷ್ಣುತೀರ್ಥರು ಹಾಗೆ ಮಾಡಲಿಲ್ಲ. ಸರಿಯಾದ ವಯಸ್ಸಿಗೆ ಉಪನಯನವಾಯಿತು. ಉಪನಯನವಾದ ಮೇಲೆ ಸೂರ್ಯ ಒಲಿದು ಬರುವ ಹಾಗೆ ದಿವ್ಯವಾಗಿ ಸೂರ್ಯೋಪಾಸ್ಥಾನವನ್ನು ಮಾಡ್ತಾರೆ, ಸೂರ್ಯೋಪಾಸನೆಯನ್ನು ಮಾಡ್ತಾರೆ. ಆಮೇಲೆ ನಿರಂತರವಾಗಿ ಶಾಸ್ತ್ರಾಧ್ಯಯನವನ್ನು ಮಾಡಿಕೊಂಡು ಬ್ರಹ್ಮಚರ್ಯವನ್ನು ಬಹಳ ಚೊಕ್ಕಾಗಿ ಪರಿಪಾಲನೆಯನ್ನು ಮಾಡ್ತಾರೆ. ಬ್ರಹ್ಮಚಾರಿಯಾಗಿರುವಾಗಲೇನೆ ಅವರಲ್ಲಿ ಎಷ್ಟು ಅದ್ಭುತವಾದ ಕೌಶಲವಿತ್ತು ಅಂತಂದರೆ, ಇದೇ ವೇಣಿ ಸೋಂಪುರದೊಳಗೆ ವ್ಯಾಸತತ್ವಜ್ಞರ ಹತ್ರ ಅಧ್ಯಯನಕ್ಕಾಗಿ ಇರ್ತಾರೆ. ಅಧ್ಯಯನಕ್ಕಾಗಿರುವಾಗ ಅವರ ಮಗನಿಗೆ ಆಪತ್ತು ಬರ್ತದೆ, ಅಪಮೃತ್ಯು ಬರ್ತದೆ. ವ್ಯಾಸತತ್ವಜ್ಞರ ಮಗನಿಗೆ ಅಪಮೃತ್ಯು ಬರ್ತದೆ. ಅಪಮೃತ್ಯು ಎದುರಾದಾಗ ವ್ಯಾಸತತ್ವಜ್ಞರ ವಿಚಾರವನ್ನು ಮಾಡ್ತಾರೆ. ಏನು ಮಾಡಬೇಕು ಅಂತ ವಿಚಾರವನ್ನು ಮಾಡಿ ಏಳು ದಿನಗಳವರೆಗೆ ಬ್ರಹ್ಮಚರ್ಯ ಪರಿಪಾಲನೆಯನ್ನು ಮಾಡ್ತಾ ಯಾರು ನರಸಿಂಹ ಮಂತ್ರವನ್ನು ಜಪ ಮಾಡ್ತಾರೋ ಆ ಜಪದ ಪ್ರಭಾವದಿಂದ ಮಗ ಉಳಿತಾನೆ ಎನ್ನುವುದು ಅವರಿಗೆ ಮನವರಿಕೆ ಆಗತ್ತೆ. ಕೇಳ್ತಾರೆ, ನೀ ಮಾಡ್ತೀಯಾ, ನೀನು ಮಾಡ್ತೀಯಾ, ನೀನು ಮಾಡ್ತೀಯಾ, ಯಾ ಎಲ್ಲರೂ ಹಿಂದೆ ಸರಿದಾಗ ವಿಷ್ಣುತೀರ್ಥರು ಅರಣ್ಯಕಾಚಾರ್ಯರು ಅವ್ರು ಹೇಳ್ತಾರೆ, ನಾನು ಮಾಡ್ತೇನೆ ಸ್ವಾಮಿ ಅಂತ ಹೇಳಿ ಆ ತುಂಗಭದ್ರಾ ನದಿಯ ಮಧ್ಯದೊಳಗೆ ಹೋಗಿ ಬಂಡೆಗಲ್ ಮೇಲೆ ಕುಳಿತುಕೊಂಡು ಏಳು ದಿನಗಳವರೆಗೆ ಉಪವಾಸವಿದ್ದು ಬ್ರಹ್ಮಚರ್ಯ ಪರಿಪಾಲನೆಯನ್ನು ಮಾಡ್ತಾ ಬಹಳ ಅದ್ಭುತ ರೀತಿಯಿಂದ ನರಸಿಂಹ ಮಂತ್ರವನ್ನು ಜಪ ಮಾಡ್ತಾರೆ. ಪರಿಪೂರ್ಣ ಜಪ ಮುಗಿಸಿ ಏಳು ದಿನ ಮುಗಿದಾದ ಮೇಲೆ ಎಂಟನೆಯ ದಿನ ಎದ್ದು ಬರ್ತಾರೆ. ಎದ್ದು ಬಂದಾಗ ಅಲ್ಲೇ ಗೋಪಾಲ ಸಂತಾನ ಗೋಪಾಲಕೃಷ್ಣನನ್ನು ವ್ಯಾಸತತ್ವಜ್ಞ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಅಲ್ಲಿ ಬರ್ತಾರೆ. ಬಂದಾಗ ವ್ಯಾಸತತ್ವಜ್ಞರು ಪಾಠ ಮಾಡ್ತಾ ಇರ್ತಾರೆ. ಇವ್ರು ಬರ್ತಾರೆ, ಏಳು ದಿನ ಉಪವಾಸ ಇದ್ದಾನೆ ಪುಣ್ಯಾತ್ಮ, ತುಂಬ ಹಸಿವೆ ಆಗಿದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಆ ಗೋಪಾಲಕೃಷ್ಣನ ಎದುರಿಗೆ ಹಾಲು ಮೊಸರು ಎಲ್ಲ ಪಂಚಾಮೃತಕ್ಕಾಗಿ ಇಟ್ಟಿರ್ತಾರೆ. ಹೋಗಿ ಕುಡಿದು ಬಿಡ್ತಾರೆ, ಕುಡಿದು ಬಿಡ್ತಾರೆ. ಏ ಪಂಚಾಮೃತಕ್ಕಿಟ್ಟದೋ ಕುಡಿಬಾಡ ಕುಡಿಬಾಡ ಅಂತ ಹೇಳ್ತಾರೆ, ಕೇಳುವುದಿಲ್ಲ, ಕುಡಿದು ಬಿಡ್ತಾನೆ. ಆಗ ಹೋಗಿ ವ್ಯಾಸತತ್ವಜ್ಞರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ, ನೋಡ್ರಿ ನಿಮ್ಮ ಶಿಷ್ಯ ಏ ಬಾರಿ ಬಾರಿ ಅಂತ ಹೇಳಿದ್ರಿ, ಏಳೇಳು ದಿವಸ ಜಪ ಮಾಡ್ಲಿಕ್ಕತ್ತಾನೆ, ತಪಸ್ಸು ಮಾಡ್ಲಿಕ್ಕತ್ತಾನೆ ಅಂತ ಹೇಳಿದ್ರಿ, ನೋಡ್ರಿ ಎಂತ ಅನಾಚಾರ ಮಾಡಿದ, ಪಂಚಾಮೃತಕ್ಕಾಗಿ ಇಟ್ಟ ಪದಾರ್ಥಗಳನ್ನು ತಾನು ಕುಡ್ದು ಹಾಕಿಬಿಟ್ಟ. ವ್ಯಾಸತತ್ವಜ್ಞರಂತಾರೆ, ಅದೆಲ್ಲ ಅಲ್ಲ, ತಾನು ಕುಡ್ದಿಲ್ಲೋ ಮಾರಾಯ, ಅದು ದೇವರಿಗೆ ಅಭಿಷೇಕವಾಗಿದೆ, ದೇವರು ಕುಡ್ದಿದ್ದಾನೆ. ನೀವ್ಯಾರು ಹೇಳ್ತೀರಿ, ಹೇಗೆ ಹೇಳ್ತೀರಿ, ನಾವು ನೋಡಿವಿ ಅವ್ರು ಕುಡ್ದಿದ್ದು ಅಂದ್ರೆ ನಡೀರಿ ಬರ್ರಿ ಅಂತ ಹೇಳಿ ಕರೆದುಕೊಂಡು ಹೋದರೆ ಆ ಗೋಪಾಲಕೃಷ್ಣನ ಮುಖದಿಂದ ಹಾಲು ಮೊಸರು ಸೋರ್ತಾ ಇತ್ತು ಅಂತ.
ಅಂದರೆ ಸಣ್ಣ ವಯಸ್ಸಿಗೇನೆ ಬ್ರಹ್ಮಚರ್ಯ ಪರಿಪಾಲನೆಯನ್ನು ಮಾಡ್ತಾ ಇರುವಾಗಲೇನೆ ದೇವರನ್ನೇ ಒಲಿಸಿಕೊಂಡಂತ ದಿವ್ಯವಾದ ಶಕ್ತಿ ಉಳ್ಳವರು ಯಾರು? ವಿಷ್ಣು ತೀರ್ಥರು. ಈ ವಿಷ್ಣು ತೀರ್ಥರಿಗೆ ಭಾರಿ ಸಣ್ಣ ವಯಸ್ಸಿಗೇನೆ ಮದುವೆ ಆಗತ್ತೆ. ಭಾರೀ ಭೋಗ, ಭಾರೀ ಶ್ರೀಮಂತರು, ವೈಭವದಿಂದ ಭೋಗ ಮಾಡ್ತಾ ಇರ್ತಾರೆ. ಭೋಗ ಅಂತಂದ್ರೆ ಏನು? ನಮ್ಗೆ ಯಾರಿಗೂ ಭೋಗ ಮಾಡ್ಲಿಕ್ಕೆ ಬರುವುದೇ ಇಲ್ಲ, ಅಷ್ಟು ಉನ್ನತ ಮಟ್ಟದೊಳಗೆ ಭೋಗ ಮಾಡ್ತಾ ಇರ್ತಾರೆ. ದೊಡ್ಡದಾಗಿರ್ತಕ್ಕಂಥ ತೂಗು ಮಂಚ, ತೂಗು ಮಂಚದ ಮೇಲೆ ಕೂತುಕೊಂಡು ಗಂಡ ಹೆಂಡತಿ ಇಬ್ಬರು ಸುಖವಾಗಿರ್ತಾ ಇರುವಾಗ ಒಬ್ಬ ಯಾರೋ ಭಿಕ್ಷುಕ ಅವನು ಹಾಡು ಹಾಡ್ತಾ ಹೋಗ್ತಾ ಇರ್ತಾನೆ. ಮಂಚ ಬಾರದು ಮಡದಿ ಬಾರಲು ಕಂಚು ಕನ್ನಡಿ ಬಾರದು ಸಂಚಿತಾರ್ಥದ ದ್ರವ್ಯ ಬಾರದು ಮುಂಚೆ ಮಾಡಿರೋ ಧರ್ಮವ ಅಂತ ಹೇಳಿದ ಶಬ್ದ ಕೇಳಿದ ಕೂಡ್ಲೇನೆ ಸಾಕು ಈ ಗೃಹಸ್ಥ ಧರ್ಮ ಅಂತ ಹೇಳಿ ಆ ಗೃಹಸ್ಥಾಶ್ರಮವನ್ನು ತ್ಯಾಗ ಮಾಡಿ ವನಕ್ಕೆ ಹೋಗ್ಬಿಡ್ತಾರೆ. ವನಕ್ಕೆ ಹೋದ್ರೆ ಗಂಡ ಹೆಂಡತಿ ಪಕ್ಕ, ವನಪ್ರಸ್ಥಾಶ್ರಮದೊಳಗೆ ಹೆಂಡತಿ ಜೊತೆಗೆ ಇರಬೇಕು. ಇಬ್ಬರು ಪಕ್ಕದಲ್ಲಿ ಮಲಗಿದ್ರೆ ಮಧ್ಯದೊಳಗೆ ಖಡ್ಗ ಇಟ್ಟು ಮಲ್ಕೋಬೇಕಂತ. ಹಾಗೆ ಕಠೋರವಾಗಿರ್ತಕ್ಕಂಥ ವನಪ್ರಸ್ಥಾಶ್ರಮವನ್ನು ಪರಿಪಾಲನೆಯನ್ನು ಮಾಡ್ತಾರೆ ವಿಷ್ಣುತೀರ್ಥರು. ಅದಾದ ಮೇಲೆ ಸತ್ಯವರ ತೀರ್ಥರು ಅವರನ್ನು ಕರೆದು ಅನುಗ್ರಹವನ್ನು ಮಾಡಿ ವಿಷ್ಣುತೀರ್ಥ ಎಂಬುದಾಗಿ ನಾಮಕರಣವನ್ನು ಮಾಡ್ತಾರೆ. ಆ ಪುಣ್ಯಾತ್ಮ ನೂರ ಎಂಟು ಬಾರಿ ಶ್ರೀಮನ್ಯಾಯ ಸುಧಾಮಂಗಳವನ್ನು ಮಾಡ್ತಾರೆ. ನೂರ ಎಂಟು ಬಾರಿ ವಿಷ್ಣುತೀರ್ಥರು ನ್ಯಾಯಸುಧಾಮಂಗಳವನ್ನು ಮಾಡ್ತಾರೆ. ಅಷ್ಟು ಬಾರಿ ಪಾಠವನ್ನು ಹೇಳ್ತಾರೆ. ನ್ಯಾಯಸುಧಾ ಗ್ರಂಥಕ್ಕೆ ವ್ಯಾಖ್ಯಾನವನ್ನು ಬರೀತಾರೆ. ಸಮಗ್ರವಾದ ಭಾಗವತ ಅಧ್ಯಯನ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿ ಭಾಗವತ ಸಾರೋದ್ಧಾರ ಅಂತ ಹೇಳಿ ನೂರಾರು ಶ್ಲೋಕಗಳನ್ನು ಸಂಗ್ರಹವನ್ನು ಮಾಡಿ ಭಾಗವತ ಸಾರೋದ್ಧಾರವನ್ನು ಕೊಡ್ತಾರೆ. ಅಧ್ಯಾತ್ಮ ರಸರಂಜನೆ ರಚನೆಯನ್ನು ಮಾಡ್ತಾರೆ. ಷೋಡಶಿ ಚತುರ್ದಶಿ ಗ್ರಂಥಗಳನ್ನು ರಚನೆ ಮಾಡ್ತಾರೆ. ಅವರ ಶಕ್ತಿ ಇಷ್ಟು ಇತ್ತು ಅಂತಂದ್ರೆ ಒಂದು ಊರಿಗೆ ಆಗ ಏನಂತಾರೆ, ಬರಗಾಲ ಬರ್ತದೆ. ಬರಗಾಲ ಬಂದಾಗ ಒಂದು ಅದ್ಭುತವಾದ ಲಕ್ಷ್ಮೀ ಸ್ತೋತ್ರವನ್ನು ರಚನೆಯನ್ನು ಮಾಡಿಕೊಟ್ಟು ಆ ಲಕ್ಷ್ಮೀದೇವಿ ಅನುಗ್ರಹದಿಂದ ಪ್ರತಿನಿತ್ಯ ಬಂಗಾರದ ನಾಣ್ಯ ಉದುರಿಸ್ತಾರೆ. ಅಲ್ಲಿ ಬರಗಾಲ ಮುಗಿಯುವವರೆಗೂ ಕೂಡ ಬಂಗಾರದ ನಾಣ್ಯಗಳನ್ನು ಕೊಟ್ಟು ಊರನ್ನು ಊರಿಗೆ ಊರನ್ನೇ ರಕ್ಷಣೆಯನ್ನು ಮಾಡ್ತಾರೆ ವಿಷ್ಣು ತೀರ್ಥರು. ಹೀಗೆ ಬಹಳ ಬಹಳ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯಗಳನ್ನು ತೋರ್ತಾ ತಪಸ್ವಿಗಳು, ಸಿದ್ಧ ಪುರುಷರು. ಬದರೀನಾರಾಯಣ ಅವರಿಗೆ ಪ್ರತ್ಯಕ್ಷನಾಗಿದ್ದಾನೆ ಎಂಬುದಾಗಿ ಕೇಳ್ತೇವೆ. ಅಂತೆಯೇ ಅವರ ವೃಂದಾವನದ ಮೇಲೆ ಬದರೀನಾರಾಯಣನ ಪ್ರತಿಮೆ ಇದೆ ಎಂಬುದಾಗಿ ನಾವು ನೋಡ್ತೇವೆ. ಹೀಗೆ ಎಲ್ಲ ತರಹದಿಂದಲೂ ಎಲ್ಲ ಆಶ್ರಮಗಳಲ್ಲೂ ಕೂಡ ದೇವರನ್ನು ಒಲಿಸಿಕೊಂಡ ಮಹಾತ್ಮ ವಿಷ್ಣುತೀರ್ಥರು. ಅಂತಹ ವಿಷ್ಣುತೀರ್ಥರ ಆರಾಧನೆ ಇದೆ. ಅವರ ಶ್ಲೋಕದೊಳಗೆ ಹೇಳ್ತಾರೆ, ಯಸ್ಯ ಪ್ರಚಂಡ ತಪಸ, ಪ್ರಚಂಡವಾದ ತಪಸ್ಸಿನಿಂದ ನರಸಿಂಹ ಮಂತ್ರದಿಂದ ಪ್ರತಿಪಾದ್ಯರಾಗಿರ್ತಕ್ಕಂಥ ನರಸಿಂಹ ದೇವರನ್ನೇ ಒಲಿಸಿಕೊಂಡ ಭೂಪ ಅಂತಂದ್ರೆ ಅದು ವಿಷ್ಣುತೀರ್ಥರು. ಯಸ್ಯ ಪ್ರಚಂಡ ತಪಸ ಶ್ರುತಿಗೀತ ವೃತ್ತ ತುಷ್ಟೋ ಹರಿ ಕಿಲ ವಶಂ ವದತಾಮವಾಪ, ಅವರಿಗೆ ವಶನಾಗಿ ಬಂದ ಅಂತ.
ಶ್ರೀಮಧ್ವ ಸನ್ಮತ ಪಯೋನಿಧಿ ಪೂರ್ಣಚಂದ್ರ, ಶ್ರೀಮದಾಚಾರ್ಯರ ಸತ್ಸಿದ್ಧಾಂತ, ಶ್ರೀಮದ್ ಟೀಕಾಕೃತ್ಪಾದರ ಸತ್ಸಿದ್ಧಾಂತವೆಂಬ ವಿಶಾಲವಾದ ಸಾಗರದೊಳಗೆ ಚಂದ್ರನಂತೆ ವಿರಾಜಮಾನರಾದವರು ವಿಷ್ಣುತೀರ್ಥರು. ಅಂತ ವಿಷ್ಣುತೀರ್ಥರು ನಮಗೆ ಸನ್ಮಂಗಳವನ್ನು ಉಂಟು ಮಾಡಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಆ ವಿಷ್ಣುತೀರ್ಥರ ಅನುಗ್ರಹ ವಿಶೇಷವಾಗಿ ಎಲ್ಲರ ಮೇಲೆ ಇರಲಿ ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ನಾಲ್ಕು ಮಾತುಗಳು.